ಎಸ್, ಸಿಎಂ siddaramaiah ಅವರ ವಿರುದ್ಧ ಮೂಡ ಹಗರಣ ಪ್ರಕರಣ ಸಂಬಂಧಪಟ್ಟಂತೆ ಲೋಕಾಯುಕ್ತ ಒಂದು ಬಿ ರಿಪೋರ್ಟ್ ಅನ್ನ ಹಾಕಿತ್ತು. ಜೊತೆಗೆ ಆ ಕೋರ್ಟ್ ಸಹ ಅದಕ್ಕೆ ಕ್ಲೀನ್ ಚೀಟ್ ಅನ್ನ ನೀಡಿತ್ತು. ಎಸ್, ಈಗ ಅದಕ್ಕೆ ಸಂಬಂಧಪಟ್ಟಂತೆ ಸ್ನೇಹಮಯಿ ಕೃಷ್ಣ ಅವರು ಈಗ ಸಿಎಂ siddaramaiah ವಿರುದ್ಧ ಖುದ್ದು ತೊಡೆ ತಟ್ಟಿ ನಿಂತಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ಏನಾಗ್ತಿದೆ ನೋಡಿ. ಎಸ್, ಸಿಎಂ siddaramaiah ವಿರುದ್ಧ ಮೂಡ ಹಗರಣ ಪ್ರಕರಣ, ಸಿಎಂ ವಿರುದ್ಧ ಮತ್ತೆ ತೊಡೆ ತಟ್ಟಿದ ಸ್ನೇಹಮಯಿ ಕೃಷ್ಣ. ಸಿಎಂ ವಿರುದ್ಧ ಈಗ ಸ್ನೇಹಮಯಿ ಕೃಷ್ಣ ಮತ್ತೆ ಗರ್ಜಿಸ್ತಾ ಇದ್ದಾರೆ. ವಕೀಲರ ಸಹಾಯವಿಲ್ಲದೆ ವಾದ ಮಾಡಲು ಅನುಮತಿಸಿದ್ದ ಕೋರ್ಟ್, ಸೆಷನ್ ಕೋರ್ಟ್ ಇವರಿಗೆ ವಕೀಲರ ಸಹಾಯ ಇಲ್ಲದೆ ಅನುಮತಿಯನ್ನ ಕೊಟ್ಟಿತ್ತು, ನೀವು ವಾದ ಮಾಡಬಹುದು ಅಂತ. ಖುದ್ದು ಕೋರ್ಟ್ ಅಖಾಡಕ್ಕಿಳಿದು ವಾದ ಮಂಡನೆಗೆ ಕೃಷ್ಣ ಸಜ್ಜಾಗಿದ್ದಾರೆ. ಎಸ್, ನಾಳೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ವಾದ ಮಂಡನೆ ಆಗಲಿದೆ. ವಾದವನ್ನ ಮಂಡಿಸ್ತಾರೆ. siddaramaiah ಮತ್ತು ಕುಟುಂಬದ ವಿರುದ್ಧ ಆರೋಪ ಸಾಬೀತು ಮಾಡೋದಕ್ಕೆ ಅವಕಾಶವನ್ನ ಕೇಳಿ ಮನವಿಯನ್ನ ಮಾಡ್ತಾರೆ. ಖುದ್ದು ವಾದವನ್ನ ಮಂಡಿಸಿ ಮನವಿ ಮಾಡ್ತಾರೆ. ತನಿಖಾಧಿಕಾರಿ ಬದಲಾಯಿಸಿ ಸೂಕ್ತ ಆದೇಶ ನೀಡುವಂತೆ ವಾದ ಮಂಡನೆ ಮಾಡುವಂತಹ ಸಾಧ್ಯತೆ ಇದೆ. ಲೋಕ ತನಿಖಾಧಿಕಾರಿ ಸಲ್ಲಿಸಿದ ಅಂತಿಮ ವರದಿ ತಿರಸ್ಕಾರ ಮಾಡಬೇಕು ಅನ್ನೋ ಒಂದು ವಾದವೂ ಸಹ ಅವರ ಒಂದು ಅಂಶಗಳಲ್ಲಿ ಉಲ್ಲೇಖ ಆಗಿದೆ. ಲೋಕ ಅಂತಿಮ ವರದಿ ಬಳಿಕ ಎಲ್ಲರಿಗೂ ಕ್ಲೀನ್ ಚಿಟ್ ನೀಡಿದ್ದ ಕೋರ್ಟ್, ಲೋಕ ಅಂತಿಮ ವರದಿ ಬಂದ ಕೂಡಲೇ ಕೋರ್ಟ್ ಎಲ್ಲರಿಗೂ ಸಹ ಕ್ಲೀನ್ ಚಿಟ್ ಅನ್ನ ನೀಡಿತು. siddaramaiah ಜೊತೆಗೆ ಅವರ ಪತ್ನಿ ಪಾರ್ವತಿ, ಬಾಮೈದಾದಂತಹ ಮಲ್ಲಿಕಾರ್ಜುನ್, ಭೂಮಾಲೀಕ ದೇವರಾಜ್ಗೂ ಸಹ ಒಟ್ಟು ಪ್ರಕರಣ ಅಷ್ಟೂ ಆರೋಪಿಗಳಿಗೂ ಸಹ ನ್ಯಾಯಾಲಯ ಕ್ಲೀನ್ ಚಿಟ್ ಅನ್ನ ನೀಡಿತು. ಸಿಎಂ siddaramaiah ವಿರುದ್ಧ ಮೂಡ ಹಗರಣ ಪ್ರಕರಣ, ಈಗ ಮತ್ತೆ ಸಿಎಂ siddaramaiah ವಿರುದ್ಧ ತೊಡೆ ತಟ್ಟಿ ನಿಂತಿದ್ದಾರೆ ಸ್ನೇಹಮಯಿ ಕೃಷ್ಣ. ಖುದ್ದು ತಾವೇ ವಾದವನ್ನ ಮಂಡನೆ ಮಾಡಲಿಕ್ಕೆ ಈಗ ಸಜ್ಜಾಗಿರುವಂತದ್ದು. ನಾಳೆ ಈ ಒಂದು ವಿಚಾರಣೆ ನಡೆಯಲಿದೆ. ಈ ಹಿಂದೆನೂ ಸಹ ಕೋರ್ಟ್ ಅವರಿಗೆ, ಅಂದ್ರೆ ವಿಶೇಷ ಜನಪ್ರತಿನಿಧಿಗಳ ನ್ಯಾಯಾಲಯ ಅವರಿಗೆ ಒಂದು ವಿಶೇಷವಾದ ಅನುಮತಿಯನ್ನ ನೀಡಿತ್ತು. ವಕೀಲರ ಸಹಾಯವಿಲ್ಲದೆ ವಾದವನ್ನ ನೀವು ಮಂಡಿಸಬಹುದು ಅಂತ ಹೇಳಿ ಖುದ್ದು ಕೋರ್ಟ್ ಅಖಾಡಕ್ಕಿಳಿದು ಈಗ ವಾದ ಮಂಡನೆಗೆ ಕೃಷ್ಣ ಅವರು ಸಜ್ಜಾಗಿದ್ದಾರೆ. ನಾಳೆ ನಡೆಯಲಿರುವ ವಿಚಾರಣೆಯಲ್ಲಿ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ಖುದ್ದು ಸ್ನೇಹಮಯಿ ಕೃಷ್ಣ ಅವರು ವಾದಕ್ಕೆ ಇಳಿಯಲಿದ್ದಾರೆ. ಇವರ ವಾದ ಏನಾಗಿತ್ತು ಅನ್ನೋದಾದ್ರೆ, ತನಿಖಾಧಿಕಾರಿ ಏನ್ ನ್ಯಾಯ ಲೋಕಾಯುಕ್ತದ ತನಿಖಾಧಿಕಾರಿ ಏನಿದ್ರು ಅವರು ಸಲ್ಲಿಸಿರುವಂತಹ ಬಿ ರಿಪೋರ್ಟ್ ಅದು ನಿಜವಾಗ್ಲೂ ನ್ಯಾಯಸಮ್ಮತವಲ್ಲ, ಅದನ್ನು ಆ ಒಂದು ಅಂಶವನ್ನು ಇಟ್ಕೊಂಡು ವಾದವನ್ನು ಮಾಡ್ತಾರೆ. ಜೊತೆಗೆ ಪ್ರಕರಣದ ಯಾವೆಲ್ಲ ಆರೋಪಿಗಳಿದ್ದಾರೆ ಆ ಆರೋಪಿಗಳ ಆರೋಪವನ್ನ ಸಾಬೀತು ಮಾಡಲಿಕ್ಕೆ ಸಮಯವನ್ನ ಕೇಳುವಂತ ಸಾಧ್ಯತೆ ಇದೆ. ಸಹ ಒಂದಿಷ್ಟು ಅಂಶಗಳಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ.
ಜೊತೆಗೆ ವಾದಿಗಳು ಲೋಕಾಯುಕ್ತ ತನಿಖಾಧಿಕಾರಿ ಸಲ್ಲಿಸಿರುವಂತಹ ಅಂತಿಮ ವರದಿಯನ್ನು ತಿರಸ್ಕಾರ ಮಾಡಬೇಕು, ಅದನ್ನು ಸಹ ಕೋರ್ತಾರೆ. ಈ ವಾದದ ತನಿಖಾಧಿಕಾರಿಗಳು ಸಿದ್ದರಾಮಯ್ಯ ಮತ್ತೆ ಅವರ ಕುಟುಂಬದವರನ್ನು ರಕ್ಷಿಸುವ ಉದ್ದೇಶದಿಂದ ಕಾರ್ಯನಿರ್ವಹಿಸಿದ್ದಾರೆ ಎಂದು ಖುದ್ದು ತನಿಖಾಧಿಕಾರಿ ಲೋಕಾಯುಕ್ತ SP ಮೇಲೆ ನೇರವಾಗಿ ಆರೋಪವನ್ನ ಮಾಡಿದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ, ಹಲವು ಸತ್ಯಾಂಶಗಳನ್ನ ಮುಚ್ಚಿಟ್ಟು ಸುಳ್ಳು ದಾಖಲೆಗಳನ್ನ ಸೃಷ್ಟಿಸಿದ್ದಾರೆ ಲೋಕಾಯುಕ್ತ ಅಧಿಕಾರಿ ಎಂದು ಆರೋಪವನ್ನು ಸಹ ಮಾಡಿದ್ದಾರೆ. ಅಲ್ಲದೆ ತನಿಖಾಧಿಕಾರಿಯನ್ನು ಬದಲಾಯಿಸುವಂತೆ ಮತ್ತು ಅವರ ವಿರುದ್ಧ ಹಾಗೂ ಸಹಕರಿಸಿದ ಹಿರಿಯ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಕೋರಲಾಗುತ್ತದೆ. ಪ್ರತ್ಯೇಕ ಜಮೀನುಗಳಿಗೆ ಸಂಬಂಧಿಸಿದಂತೆ ಪ್ರತ್ಯೇಕ ಪ್ರಕರಣಗಳನ್ನು ದಾಖಲಿಸುವಂತೆ ಸಹ ಕೋರುವ ಸಾಧ್ಯತೆ ಇದೆ. ಇದೆಲ್ಲವನ್ನು ಸಹ ಸುದೀರ್ಘವಾಗಿ ನಾಳೆ ವಾದವನ್ನ ಮಂಡನೆ ಮಾಡ್ತಾರೆ. ಸಿದ್ದರಾಮಯ್ಯ ಮತ್ತು ಅವರ ಕುಟುಂಬದವರ ವಿರುದ್ಧ ಹಲವಾರು ಆರೋಪಗಳು ಸಹ ಹೊರಿಸಿದ್ದು, ಈ ಆರೋಪಗಳನ್ನು ಸಾಬೀತುಪಡಿಸಲು ಅವಕಾಶ ನೀಡುವಂತೆ ಕೋರುವ ಸಾಧ್ಯತೆ ಇದೆ. ಪ್ರಕರಣದಲ್ಲಿ ಒಳಗೊಂಡಿರುವ ಆರೋಪಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ವಾದವನ್ನ ಮಂಡನೆ ಮಾಡ್ತಾರೆ. ವಾದ ನಾಳೆ ನಡೆಯುತ್ತೆ. ವಾದಿಗಳು ಸಹ ತನಿಖಾಧಿಕಾರಿಗಳ ತಪ್ಪು ಕ್ರಮಗಳಿಂದ ಸತ್ಯದ ಅನ್ವೇಷಣೆಗೆ ಅಡ್ಡಿ ಉಂಟಾಗಿದೆ ಎಂದು ಸಹ ವಾದವನ್ನ ಮಾಡ್ತಾರೆ. ನ್ಯಾಯೋಚಿತ ತನಿಖೆ ಮತ್ತು ನ್ಯಾಯಯುತ ತೀರ್ಪಿಗೆ ಅವಕಾಶ ಮಾಡಿಕೊಡುವುದು ಈ ವಾದದ ಮುಖ್ಯ ಉದ್ದೇಶ ಎಂದು ಸಹ ಅವ್ರು ಹೇಳ್ಕೊಂಡಿದ್ದಾರೆ. ವಾದಿಗಳು ತಮ್ಮ ವಾದವನ್ನು ದಾಖಲೆಗಳು ಮತ್ತು ಸಾಕ್ಷ್ಯಗಳ ಮೂಲಕ ಸಮರ್ಥಿಸಿಕೊಳ್ಳುವ ನಿರೀಕ್ಷೆಯಲ್ಲಿದ್ದಾರೆ. ನ್ಯಾಯಾಲಯವು ಈ ವಾದಗಳನ್ನು ಆಲಿಸಿ ನನ್ನ ತೀರ್ಪಿಗೆ ನ್ಯಾಯಯುತವಾದ ಒಂದು ವಿಚಾರವನ್ನ, ನ್ಯಾಯಯುತವಾದ ಒಂದು ತೀರ್ಪನ್ನ, ಆದೇಶವನ್ನ ಕೊಡುತ್ತೆ ಅನ್ನೋ ಒಂದು ನಿರೀಕ್ಷೆಯಲ್ಲಿ ನಾನು ಇದ್ದೀನಿ ಅಂತ ಸಹ ಸ್ನೇಹಮಯಿ ಕೃಷ್ಣ ಅವರು ಬಹಳ ವಿಶ್ವಾಸದಲ್ಲಿದ್ದಾರೆ. ಬಹಳ ಅಂದ್ರೆ ರಾಜಕೀಯದ ಒಂದು ರಾಜ್ಯ ರಾಜಕಾರಣದಲ್ಲಿ ಒಂದು ಸಂಚಲನ ಮೂಡಿಸಿದಂತ ಪ್ರಕರಣ ಮೂಡಾ 50-50 ಅನುಪಾತದ ನಿವೇಶನ ಹಂಚಿಕೆ ಹಗರಣ. ಇದಕ್ಕೆ ಸಂಬಂಧಪಟ್ಟಂತೆ ಸ್ನೇಹಮಯಿ ಕೃಷ್ಣ ಅವರು ಧ್ವನಿಯನ್ನ ಎತ್ತಿದ್ರು. ಧ್ವನಿಯನ್ನ ಎತ್ತಿ ಇವರ ವಿರುದ್ಧ ಸಿಎಂ ಸಿದ್ದರಾಮಯ್ಯ A1 ಆದ್ರೆ A2 ಅವರ ಪತ್ನಿ ಬಾಮೈದ ಮತ್ತೆ ಭೂಮಾಲೀಕ ದೇವರಾಜ್ ಇವರ ವಿರುದ್ಧ FIR ಅನ್ನು ಸಹ ದಾಖಲು ಮಾಡಿ FIR ಅನ್ನ ದಾಖಲು ಮಾಡ್ತಾರೆ. ಸೊ ಅದನ್ನ ಲೋಕಾಯುಕ್ತ ತನಿಖೆಗೆ ಹೋಗ್ತದೆ. ಲೋಕಾಯುಕ್ತ ಅಂತಿಮವಾಗಿ ಬಿ ರಿಪೋರ್ಟ್ ಅನ್ನ ಹಾಕ್ತದೆ. ಬಿ ರಿಪೋರ್ಟ್ ಕೋರ್ಟ್ಗೆ ಸಲ್ಲಿಕೆ ಆಗುತ್ತೆ. ಆದರೆ ಕೋರ್ಟ್ಗೆ ಸಲ್ಲಿಕೆ ಆಗುವುದಕ್ಕಿಂತ ಮುಂಚಿತವಾಗಿ ಕ್ಲೀನ್ ಚಿಟ್ ಅನ್ನ ಕೊಡ್ತಾರೆ. ಇದು ಸ್ನೇಹಮಯಿ ಕೃಷ್ಣ ಅವರ ಮೊದಲನೇ ಅಂಶ.
ಅಲ್ಲಿ ನಾನು ಸಲ್ಲಿಕೆ ಆಗ ಅಂದ್ರೆ ಇವರು ಲೋಕ ತನಿಖೆ ಅಧಿಕಾರಿ SP ಏನಿದ್ದಾರೆ ಅವರು ಕೋರ್ಟ್ಗೆ ಸಲ್ಲಿಕೆ ಮಾಡೋಕ್ಕಿಂತ ಮುಂಚೆ ಕ್ಲೀನ್ ಚೀಟ್ ಅನ್ನ ಕೊಡ್ತಾರೆ. ಇದು ಯಾವ ಯಾವ ರೀತಿಯ ನ್ಯಾಯ ಅನ್ನೋ ಒಂದು ಪಾಯಿಂಟ್ ಅನ್ನು ಸಹ, ಪ್ರಶ್ನೆಯನ್ನು ಸಹ ಎತ್ತಿದ್ದಾರೆ. ನಾಳೆ ಇದಕ್ಕೆ ಸಂಬಂಧಪಟ್ಟಂತೆ ಸುದೀರ್ಘವಾಗಿ ವಾದವನ್ನ ಮಂಡನೆ ಮಾಡ್ತಾರೆ. ನನಗೆ ಯಾವ ಲಾಯರ್ ಅಗತ್ಯ ಇಲ್ಲ, ನಾನು ನೇರವಾಗಿ ನಾನೇ ವಾದದ ಅಖಾಡಕ್ಕೆ, ಕೋರ್ಟಿನ ಅಂಗಳದಲ್ಲಿ ನಾನೇ ಅಖಾಡಕ್ಕೆ ಇಳಿತೀನಿ, ಕೋರ್ಟ್ನ ಒಳಭಾಗದಲ್ಲಿ ಅಂತ ಸಹ ಸ್ನೇಹಮಯಿ ಕೃಷ್ಣ ಹೇಳ್ಕೊಂಡಿದ್ರು. ಅದರಂತೆ ನಾಳೆ ವಾದ ಸಹ ಮಂಡನೆ. ಎಸ್, ನಾಳೆ ಖುದ್ದು ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಏನು ಆರೋಪವನ್ನು ಕೇಳಿದ್ರು, ಹಗರಣ, ಮೂಡ ಹಗರಣ, ಅದಕ್ಕೆ ಖುದ್ದು ಕೋರ್ಟ್ನ ಅಂಗಳದಲ್ಲಿ ತೊಡೆ ತಟ್ಟಿ ನಿಂತಿದ್ರು ಸಹ ಸ್ನೇಹಮಯಿ ಕೃಷ್ಣ. ಈಗ ನಾಳೆ ಅವರೇ ವಾದಕ್ಕೆ ಇಳಿತಾ ಇರುವಂತದ್ದು ವಿಶೇಷ. ಈ ಹಿಂದೆನೂ ಸಹ ಕೋರ್ಟ್ ಹೇಳಿತ್ತು, ಯಾವ ವಕೀಲರ ಸಹಾಯ ಇಲ್ಲದೆ ನೀವು ವಾದವನ್ನ ಮಂಡನೆ ಮಾಡಬಹುದು ಅಂತನೂ ಸಹ ಅನುಮತಿಯನ್ನ ನೀಡಿತ್ತು. ಆ ಬೆನ್ನಲ್ಲೇ ಈಗ ನಾಳೆ ವಿಚಾರಣೆ ನಡೆಯಲಿದೆ. ವಿಚಾರಣೆಯಲ್ಲಿ ಖುದ್ದು ಸ್ನೇಹಮಯಿ ಕೃಷ್ಣ ಅವರು ಸಹ ವಾದಕ್ಕೆ ಇಳಿತಾ ಇದ್ದಾರೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ನೇರವಾಗಿ ದೂರುದಾರರಾದಂತಹ ಸ್ನೇಹಮಯಿ ಕೃಷ್ಣ ಅವರು ನೇರ ಸಂಪರ್ಕದಲ್ಲಿದ್ದಾರೆ. ಅವ್ರನ್ನ ಮಾತನಾಡಿಸುವಂತ ಕೆಲಸ ಮಾಡೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಖುದ್ದು ನಾಳೆ ನೀವು ಯಾವ ವಕೀಲರ ಸಹಾಯ ಇಲ್ಲದೆ, ಯಾರನ್ನು ನಂಬದೆ ಖುದ್ದು ನೀವೇ ವಾದಕ್ಕೆ ಇಳಿತಾ ಇದ್ರಿ. ಏನೆಲ್ಲ ರೂಪುರೇಷೆಗಳನ್ನ ಇಟ್ಕೊಂಡಿದ್ರಿ, ಯಾವೆಲ್ಲ ಅಂಶಗಳುಳ್ಳಂತೆ ನೀವು ವಾದವನ್ನು ಮಂಡಿಸ್ತಾ ಇದ್ದೀರಿ?
ಸರ್, ನಾನು ಯಾವುದೇ ವಕೀಲ ನಂಬದಕ್ಕೆ ಈ ನಾನು ವಾದ ಮಂಡನೆ ಮಾಡ್ತಿಲ್ಲ. ವಕೀಲರ ಮೇಲೆ ಅಪಾರ ನಂಬಿಕೆ ಇದೆ, ಅವ್ರು ನನಗೆ ಬಹಳ ಎಲ್ಲಾ ರೀತಿಯ ಸಹಕಾರ ಕೊಡ್ತಾರೆ. ಆದ್ರೆ ನಾನೊಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಕಾನೂನು ಬಗ್ಗೆ ತಿಳುವಳಿಕೆ ಇಟ್ಕೊಂಡು ನಾನು ಕೂಡ ಕಾನೂನಾತ್ಮಕ ಹೋರಾಟ ಮಾಡಬಹುದು ಅನ್ನೋದನ್ನ ಈ ದೇಶದ ಜನರಿಗೆ ತೋರಿಸ್ಬೇಕು ಅನ್ನೋ ಕಾರಣಕ್ಕೆ ನಾನು ವಾದ ಮಾಡ್ತಾ ಇದ್ದೀನಿ. ಎಲ್ಲ ವಕೀಲರಿಗೂ ನನಗೆ ತುಂಬಾ ಸಹಕಾರ ಕೊಡ್ತಾ ಇದ್ದಾರೆ. ಅವ್ರು ನನ್ನ ಪರ ವಾದ ಮಾಡಕ್ಕೆ ಈಗಲೂ ಕೂಡ ಸಿದ್ಧರಾಗಿದ್ದಾರೆ. ಸೊ ಅವ್ರ ಬಗ್ಗೆ ನನಗೆ ಅಪಾರ ಗೌರವ ಇದೆ. ಇಲ್ಲಿ ವಾದ ಮಾಡಿದ ಉದ್ದೇಶ ಇದು. ಸೊ ನಾಳೆ 4 ಪ್ರಮುಖ ಅಂಶಗಳ ಬಗ್ಗೆ ನಾನು ವಾದ ಮಂಡನೆ ಮಾಡ್ತಾ ಇದ್ದೀನಿ. ಒಂದು, ಏನು ಈಗಾಗಲೇ ತನಿಖಾಧಿಕಾರಿ 1ರಿಂದ 4ನೇ ಆರೋಪಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡುವ ಸಂದರ್ಭದಲ್ಲಿ ಯಾವುದೇ ಪೂರಕ ಸಾಕ್ಷ್ಯ ದೊರೆತಿಲ್ಲ ಅನ್ನೋ ಕಾರಣ ಇಟ್ಟು, ಸುಳ್ಳು ಕಾರಣ ಇಟ್ಕೊಂಡು ಸುಳ್ಳು ಬಿ ಅಂತಿಮ ವರದಿಯನ್ನು ಸಲ್ಲಿಸಿದರೆ ಆ ವರದಿಗೆ ಸಂಬಂಧಪಟ್ಟಂತೆ ಒಂದು ಸೂಕ್ತ ಆದೇಶ ಮಾಡಿ ನನಗೆ ಆರೋಪ ಸಾಬೀತುಪಡಿಸೋದಕ್ಕೆ, ಖುದ್ದು ಆರೋಪ ಸಾಬೀತುಪಡಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ಒಂದು ಮನವಿಯನ್ನ ಮಾಡ್ಕೊಂಡಿದ್ದೀನಿ. ಅದ್ರ ಬಗ್ಗೆ ವಾದ ಮಂಡನೆ ಮಾಡ್ತಾ ಇದ್ದೀನಿ. ಅದಾದ ನಂತರ ತನಿಖಾಧಿಕಾರಿ ಮೊದಲಿನ ಪ್ರಾರಂಭದಲ್ಲೂ ಕೂಡ ಸರಿಯಾದ ರೀತಿ ತನಿಖೆ ಮಾಡ್ತಾರೆ. ನಾನು ಹಲವಾರು ಮಾಹಿತಿ ಮತ್ತು ದಾಖಲಾತಿಗಳನ್ನ ಕೊಟ್ಟಿದ್ರು ಕೂಡ ಅವನ ತನಿಖೆ ಅಳವಡಿಸ್ಕೊಳ್ಳದೆ ನಿರ್ಲಕ್ಷ್ಯವನ್ನು ತೋರಿಸಿ ಆರೋಪಣ ಲಕ್ಷಣವಾದ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ತನಿಖಾಧಿಕಾರಿನ ಬದಲಾವಣೆ ಮಾಡ್ಬೇಕು ಅಂತ ಒಂದು ಮನವಿ ಮಾಡ್ಕೊಂಡಿದ್ದೀನಿ. ಸೊ ಅದಕ್ಕೆ ಪೂರಕವಾಗಿ ಏನೇನು ಅಂಶಗಳಿದೆ ಅನ್ನೋದ್ರ ಬಗ್ಗೆ ನಾಳೆ ವಾದ ಮಂಡನೆ ಮಾಡ್ತಾ ಇದೀನಿ. ಸೊ ತದನಂತರ ತನಿಖಾಧಿಕಾರಿ ಏನ್ ತನಿಖೆ ಸಂದರ್ಭದಲ್ಲಿ ಹಲವಾರು ಅಪರಾಧ ಕೃತ್ಯ ಮಾಡಿದ್ದಾರೆ ಅಂದ್ರೆ ಸತ್ಯಾಂಶಗಳನ್ನ ಮುಚ್ಚಿಟ್ಟು ಸುಳ್ಳು ಸಾಕ್ಷ್ಯಗಳನ್ನು ಸೃಷ್ಟಿ ಮಾಡಿ ಸುಳ್ಳು ವರದಿಯನ್ನು ತಯಾರು ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸುವ ಮೂಲಕ ಆರೋಪಿಗಳ ರಕ್ಷಣೆ ಮಾಡಿ ಅಪರಾಧ ಕೃತ್ಯಗಳನ್ನು ಮಾಡಿದ್ದಾರೆ. ಸೊ ಹಾಗಾಗಿ ಅವರ ವಿರುದ್ಧ ಕಾನೂನು ಕ್ರಮ ತಗೊಳ್ಬೇಕು ಅಂದ್ರೆ ಅವ್ರ ಮನವಿಯನ್ನು ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸಂಬಂಧಪಟ್ಟ ನಾಳೆ ವಾದ ಮಂಡನೆ ಮಾಡ್ತಾ ಇದ್ದೀನಿ. ಮತ್ತೆ ಇಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಸಾವಿರಾರು ನಿವೇಶನ ಸಂಬಂಧಪಟ್ಟಂತೆ ಅಕ್ರಮ ನಡೆದ್ರಿಂದ ಅಷ್ಟು ದೊಡ್ಡ ಮಟ್ಟದ ಪ್ರಮಾಣ ಅಪರಾಧ ಕೃತ್ಯ ನಡೆದ್ರಿಂದ ಒಂದೇ ಪ್ರಕರಣದಲ್ಲಿ ಎಲ್ಲರ ವಿರುದ್ಧನೂ ದೋಷಾರೋಪಣೆ ಪತ್ರ ಸಲ್ಲಿಸೋದಕ್ಕೆ, ವಿಚಾರಣೆ ಮಾಡೋದಕ್ಕೆ ಕಾನೂನು ತೊಡಕು ಉಂಟಾಗ್ಬೋದು ಸಾಧ್ಯತೆ ಇರೋದ್ರಿಂದ ಒಂದೊಂದು ಸರ್ವೆ ನಂಬರ್ ಸಂಬಂಧಪಟ್ಟಂತೆ ಏನ್ ಅಪರಾಧ ಕೃತ್ಯ ನಡೆದಿದೆ ಅದಕ್ಕೆ ಪೂರಕವಾಗಿ ಪ್ರತ್ಯೇಕವಾಗಿ ಮೊಕದ್ದಮೆ ದಾಖಲು ಮಾಡಿ ಪ್ರತ್ಯೇಕವಾಗಿ ತನಿಖೆ ಮಾಡಿ ಅಂತಿಮ ವರದಿ ಸಲ್ಲಿಸೋದಕ್ಕೆ ಆ ಒಂದು ಆದೇಶ ಮಾಡಿದ್ದು ಮನವಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಪೂರಕವಾಗಿ ನಾಳೆ ವಾದ ಮಂಡನೆ ಮಾಡ್ತಾ ಇದ್ದೀನಿ.
ಎಸ್ ಸರ್, ಈಗ ಕೋರ್ಟು ಕ್ಲೀನ್ ಚೀಟ್ ಕೊಡುವಂತಹ ಸಂದರ್ಭದಲ್ಲಿ ಆರೋಪ ಅಂದ್ರೆ ಸಾಕ್ಷ್ಯಗಳ ಕೊರತೆ ಇದೆ ಅಂತ ಕೊಡುತ್ತೆ ಸರ್.
ಸರ್, ಕೋರ್ಟ್ ಕೊಟ್ಟಿಲ್ಲ ಸರ್. ಕೋರ್ಟ್ ಇವತ್ತು ಕೂಡ ಅವರ ವರದಿ ಬಗ್ಗೆ ಯಾವುದೇ ಅಭಿಪ್ರಾಯನ ವ್ಯಕ್ತಪಡಿಸಿಲ್ಲ. ಇವರು ತನಿಖಾಧಿಕಾರಿ ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಿರೋ ವರದಿಲಿ ಆ ರೀತಿ ಹೇಳಿದ್ದಾರೆ. ಸೊ ಕೋರ್ಟ್ ಇವತ್ತು ಆ ವರದಿ ಬಗ್ಗೆ ಏನೋ ಅಭಿಪ್ರಾಯ ವ್ಯಕ್ತಪಡಿಸಿಲ್ಲ. ಆ ಕಾರಣದಿಂದಲೇ ಅದು ಈ ತರ ಇಟ್ಟಳಕ್ ಬರಲ್ಲ, ಕಾನೂನಾತ್ಮಕವಾಗಿ ಒಂದು ವರದಿ ಸಲ್ಲಿಸಿದ ನಂತರ ಅದ್ರ ಹಾಗೆ ಬಾಕಿ ಇಟ್ಟಳಕ್ ಬರಲ್ಲ, ಅದ್ರ ಬಗ್ಗೆ ಒಂದು ಆದೇಶ ಮಾಡಬೇಕು ಅನ್ನೋ ಕಾರಣದಿಂದ ನಾನು ನಾಳೆ ವಾದ ಮಂಡನೆ ಮಾಡ್ತಾ ಇರೋದು.
ಅಂದ್ರೆ ನೇರವಾಗಿ ತನಿಖಾಧಿಕಾರಿಯಾಗಿದ್ದಂತಹ ಲೋಕಾಯುಕ್ತ SP ಅವರು ಸಲ್ಲಿಸುವಂತಹ ವರದಿ ಎಲ್ಲೋ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ ಅನ್ನೋ ಒಂದು ಮುಖ್ಯ ಅಂಶವನ್ನು ಇಟ್ಕೊಂಡು ವಾದ ಮಾಡ್ತಾ ಇದ್ದೀವಿ.
ಹೌದು ಸರ್, ತನಿಖಾಧಿಕಾರಿ ಯಾವ ರೀತಿ ಸಾಕ್ಷ್ಯಗಳು ಸಿಕ್ಕಿದ್ರು ಕೂಡ ಸಿಕ್ಕಿಲ್ಲ ಅಂತೇಳಿ ಸುಳ್ಳು ವರದಿ ಕೊಟ್ಟಿದ್ದಾನೆ ಅಂತ ನಾಳೆ ಸಾಬೀತುಪಡಿಸೋ ನಿಟ್ಟಿನಲ್ಲಿ ವಾದ ಮಂಡನೆ ಮಾಡ್ತಾ ಇದ್ದೀನಿ.
ಎಸ್ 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 ಈಗ ಇದಕ್ಕೆ ಸಂಬಂಧಪಟ್ಟಂತೆ ಏನೇನೆಲ್ಲ ಅಂಶಗಳನ್ನು ಈಗಾಗಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀರಿ?
ಸರ್, ಎಲ್ಲಿ ಎರಡು ಪ್ರಮುಖವಾಗಿ ಅಂಶಗಳನ್ನ ನಾಳೆ ಗಮನಕ್ಕೆ ತರ್ತಾ ಇರೋಂಥದ್ದು. ಒಂದು 1996ನೇ ಇಸ್ವಿಲಿ, ಅಂದ್ರೆ 13/8/96ನೇ ಇಸ್ವಿಲಿ ಏನ್ 4ನೇ ಆರೋಪಿ ದೇವರಾಜು ಇದ್ದಾರೆ, ಅವರು ಆ ನಗರಾಭಿವೃದ್ಧಿ ಸಚಿವರಿಗೆ ಕೊಟ್ಟಂತ ಪತ್ರದಲ್ಲಿ DCM ಅಂತೇಳಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಅಂದ್ರೆ ಆಗಿನ ಉಪಮುಖ್ಯಮಂತ್ರಿ ಆಗಿದ್ದಂತ ಸಿದ್ದರಾಮಯ್ಯವರ ಪ್ರಭಾವವನ್ನ ತೋರ್ಪಡಿಸಿ ಭೂ ಸ್ವಾಧೀನ ಕೈ ಬಿಡಿಸೋ ಆದೇಶ ಮಾಡಿಸ್ಬೇಕು ಅನ್ನೋ ದುರುದ್ದೇಶದಿಂದ ಸ್ಪಷ್ಟವಾಗಿ DCM ಅನ್ನು ಉಲ್ಲೇಖ ಮಾಡಿರೋ ಕಂಡು ಬಂದಿದ್ರು ಕೂಡ ಅದ್ರ ಬಗ್ಗೆ ತನಿಖಾಧಿಕಾರಿ ಗಂಭೀರವಾಗಿ ಪರಿಗಣಿಸಿದೆ. ಅಂದ್ರೆ ಆ ಸಂದರ್ಭದಲ್ಲಿ ಅಂದ್ರೆ 96ನೇ ಇಸ್ವಿಲಿ ಈ ಆರೋಪಗಳು ಎಲ್ರಿಗೂ ಸಂಪರ್ಕ ಇತ್ತು ಅಂತ ಗೊತ್ತಾಗಿದ್ರು ಕೂಡ 2004ನೇ ಇಸ್ವಿವರೆಗೂ ಅವ್ರಿಗೆ ಗೊತ್ತಿರ್ಲಿಲ್ಲ. ಮತ್ತೆ DCM ಏನಾಗಿದ್ರು ಆಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆ ಪ್ರಭಾವ ಬೀರಲ್ಲ ಅಂತ ಸುಳ್ಳು ಹೇಳಿದಾರೆ. ಸೊ ಅದನ್ನ ಗಮನಕ್ಕೆ ತರ್ತಾ ಇದ್ದೀನಿ. ಮತ್ತೆ ಎರಡನೇದು, 13/7/98ರಲ್ಲಿ ಏನ್ ಸಿದ್ದರಾಮಯ್ಯ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಇದ್ದಾರೆ, ಅವರು 4ನೇ ಆರೋಪಿ ದೇವರಾಜ ಹೆಸರಲ್ಲಿ ಸುಳ್ಳು ಒಂದು ಮನವಿ ಪತ್ರವನ್ನು ತಯಾರು ಮಾಡಿ ಅದಕ್ಕೆ ಸ್ವತಃ ಮಲ್ಲಿಕಾರ್ಜುನ ಸ್ವಾಮಿ ಅವರು ಸಹಿ ಮಾಡಿ, ಪತ್ರ ಮಾತ್ರ ದೇವರಾಜ ಹೆಸರು ಇದೆ, ಸಹಿ ಮಾತ್ರ ಮಲ್ಲಿಕಾರ್ಜುನ ಸ್ವಾಮಿ ಹೆಸರು ಇದೆ. ಈ ತರ ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ನಗರಾಭಿವೃದ್ಧಿ ಪ್ರಾಧಿಕಾರ ಕೊಟ್ಟಿರುವಂತ ದಾಖಲಾತಿ ಸಿಕ್ಕಿದ್ರು ಕೂಡ ಆ ವಿಚಾರ ಕೂಡ ಮುಚ್ಚಿಟ್ಟಿದ್ದಾರೆ. ಅಂದ್ರೆ ಮಲ್ಲಿಕಾರ್ಜುನ ಸ್ವಾಮಿ ಯಾವ ಕಾರಣದಿಂದ ಸುಳ್ಳು ದಾಖಲೆ ಸೃಷ್ಟಿ ಮಾಡೋದ್ರ ಬಗ್ಗೆ ತನಿಖೆನೇ ಮಾಡಿಲ್ಲ. ಮತ್ತೆ ಈ ಪತ್ರದಿಂದ 98ನೇ ಇಸ್ವಿಲಿ ಇವರೆಲ್ಲ ಸಂಪರ್ಕ ಇದ್ರು ಅಂತ ಗೊತ್ತಾಗಿದ್ರು ಕೂಡ 2004ನೇ ಇಸ್ವಿವರೆಗೂ ಇವ್ರ ಸಂಪರ್ಕ ಇಲ್ಲ ಅಂತ ಸುಳ್ಳು ಹೇಳಿದ್ದಾರೆ. ಸೊ ಈ ಪ್ರಮುಖ ಇಂತಹ ಪ್ರಮುಖ ಅಂಶವನ್ನ ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದು ಈ ತರ ಸುಳ್ಳು ವರದಿ ತಯಾರು ಮಾಡಿದ್ರೆ ವಾಸ್ತವಾಂಶ ಸಾಕ್ಷ್ಯಗಳನ್ನು ಮುಚ್ಚಿಟ್ಟು ಸುಳ್ಳು ವರದಿ ಸಲ್ಲಿಸಿದ್ರನ್ನ ನಾಳೆ ಗಮನಕ್ಕೆ ತರ್ತಾ ಇದ್ದೀನಿ.
ಸರ್, ನಿಮ್ಮ ಹೋರಾಟಕ್ಕೆ ಒಂದು ಸತ್ಯ ಜಯ ಸಿಗ್ಲಿ ಅಂತ ಆಶಿಸ್ತಾ ಧನ್ಯವಾದಗಳು ಸರ್.
ನಮಸ್ಕಾರ ಸರ್.
ಎಸ್, ಖುದ್ದು ದೂರುದಾರರಾದಂತಹ ಸ್ನೇಹಮಯಿ ಕೃಷ್ಣ ಅವರು ಈಡೆನ್ಸ್ ನ್ಯೂಸ್ ಜೊತೆ ನೇರವಾಗಿ ಮಾತನಾಡಿದ್ರು ಫೋನ್ ಸಂಭಾಷಣೆ ಮೂಲಕ. ಅವ್ರು ಹೇಳ್ತಾ ಇರುವಂಥದ್ದು ಒಂದು ಹಲವು ಅಂಶಗಳನ್ನು ಸಹ ಹೇಳ್ತಾ ಇದ್ದಾರೆ. ಮುಖ್ಯವಾಗಿ ಪಾಯಿಂಟ್ ಔಟ್ ಮಾಡಿ ಹೇಳ್ತಾ ಇರುವಂಥದ್ದು, ಲೋಕಾಯುಕ್ತ ತನಿಖಾಧಿಕಾರಿ ಸಲ್ಲಿಸಿದ್ದಂತಹ ವರದಿ ಸುಳ್ಳಾಗಿದೆ, ಸತ್ಯಕ್ಕೆ ದೂರವಾದಂತಹ ಅಂಶಗಳನ್ನ ಉಲ್ಲೇಖಿಸಿ ವರದಿಯನ್ನ ತಯಾರಿಸಿದ್ದಾರೆ, ಅದನ್ನ ಕೋರ್ಟ್ಗೆ ಸಬ್ಮ್ಯೂಟ್ ಮಾಡಿದ್ದಾರೆ. ಸಬ್ಮ್ಯೂಟ್ ಮಾಡುವಂತಹ ಸಂದರ್ಭ ಅಂದ್ರೆ ಸಬ್ಮಿಟ್ ಮಾಡೋದಕ್ಕಿಂತ ಮುಂಚೆ ಪ್ರಕರಣದ ಅಷ್ಟು ಆರೋಪಿಗಳಿಗೆ, 4 ಆರೋಪಿಗಳಿಗೆ ಕೋರ್ಟ್ ಕ್ಲೀನ್ ಚೀಟ್ ಅನ್ನ ಕೊಡುತ್ತೆ. ಇದನ್ನು ಸಹ ಮುಖ್ಯವಾಗಿ ಸ್ನೇಹಮಯಿ ಕೃಷ್ಣ ಅವರು ಒತ್ತಿ ಹೇಳ್ತಾ ಇರುವಂಥದ್ದು. ನಾಳೆ ಖುದ್ದು ಅವರೇ ವಾದವನ್ನ ಮಂಡಿಸಲಿದ್ದಾರೆ ಹಲವು ಅಂಶಗಳನ್ನ ಒಳಗೊಂಡಂತೆ. ಯಾಕಂದ್ರೆ ಸಿಎಂ ಸಿದ್ದರಾಮಯ್ಯ ಅವರು DCM ಆದಂತಹ ಸಂದರ್ಭದಲ್ಲಿ ಈ ಒಂದು ಪ್ರಕರಣದಲ್ಲಿ ಅವರ ಪಾತ್ರ ಇದೆ ಅನ್ನೋ ಒಂದು ಹೇಳಿಕೆಯನ್ನು ಸಹ ನೀಡಿರುವಂಥದ್ದು. ಜೊತೆಗೆ ಬಾಮೈದ ಮಲ್ಲಿಕಾರ್ಜುನ ಅವರ ಮೇಲೂ ಸಹ ಆರೋಪವನ್ನ ಮಾಡಿದ್ರು. ಒಟ್ಟಾರೆ ಈ ಪ್ರಕರಣದ ಹೋರಾಟವನ್ನು ಮೊದಲಿಂದಲೂ ಸಹ ನಾನು ಕೈ ಬಿಡಲ್ಲ, ಒಂದಲ್ಲ ಒಂದು ರೂಪದಲ್ಲಿ ನಾನು ಇದನ್ನ ಅಂತಿಮ ಘಟ್ಟಕ್ಕೆ ತೆಗೆದುಕೊಂಡು ಹೋಗ್ತೀನಿ ಅಂತಲೂ ಸಹ ಹೇಳ್ತಾ ಇದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಈಗ ನಾಳೆ ಅದಕ್ಕೂ ಕೋರ್ಟ್ ಸಹ ಅನುಮತಿಯನ್ನ ನೀಡಿತ್ತು. ಯಾವುದೇ ಲಾಯರ್ ಸಹಾಯವನ್ನ ಪಡೆಯದೆ ನೀವು ವಾದವನ್ನ ಮಂಡಿಸ್ಬೋದು ಅಂತಲೂ ಸಹ ಹೇಳಿತ್ತು. ಅದರಂತೆ ಕೋರ್ಟ್ನ ಆದೇಶದಂತೆ ಈಗ ನಾಳೆ ಖುದ್ದು ವಿಚಾರಣೆಯ ವಾದವನ್ನ ಸ್ನೇಹಮಯಿ ಕೃಷ್ಣ ಅವರು ಮಾಡಲಿದ್ದಾರೆ. ನಾಳೆ ಯಾವೆಲ್ಲ ಒಂದು ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾರೆ, ಜೊತೆಗೆ ಕೋರ್ಟ್ ಯಾವೆಲ್ಲ ನಿರ್ಧಾರಕ್ಕೆ ಬರ್ತದೆ, ಇವೆಲ್ಲವನ್ನು ಸಹ ಕಾದು ನೋಡ್ಬೇಕಾಗಿದೆ.
ಎಸ್, ಈ ಪ್ರಕರಣ ಅಂದ್ರೆ ಮೂಡ ಹಗರಣದ ಪ್ರಕರಣದ ಒಂದು ಸಣ್ಣದಾಗಿ ಒಂದು ಬ್ರೀಫ್ ಅನ್ನ ಮಾಡ್ತೀನಿ, ಯಾಕೆ ನಾಳೆ ವಾದವನ್ನ ಮಂಡಿಸ್ತಾ ಇದ್ದಾರೆ ಅನ್ನೋದಕ್ಕೆ. 50-50 ಅನುಪಾತದ ವಿಚಾರದಲ್ಲಿ ಅವ್ಯವಹಾರ ಆರೋಪ ಕೇಳಿ ಬಂದಿತ್ತು. ಯಾವುದೇ ಒಂದು ಬಡಾವಣೆ ನಿರ್ಮಾಣ ಮಾಡುವಾಗ ಆಯಾ ನಗರಾಭಿವೃದ್ಧಿ ಪ್ರಾಧಿಕಾರಗಳು ರೈತರನ್ನು ಒಪ್ಪಿಸಿ ಭೂಸ್ವಾಧೀನ ಮಾಡಬೇಕಾಗುತ್ತೆ. ಆದರೆ ಹೀಗೆ ಮಾಡುವ ಸಂದರ್ಭದಲ್ಲಿ ರೈತರಿಗೆ ಪರಿಹಾರ ರೂಪದಲ್ಲಿ ಭೂಮಿಯ ಮೌಲ್ಯದಷ್ಟೇ ಹಣವನ್ನ ಅಥವಾ ಹಣಕ್ಕೆ ಬದಲಾಗಿ ಲೇಔಟ್ ಮಾಡುವಾಗ ಅಭಿವೃದ್ಧಿಪಡಿಸಿದ ಒಂದಿಷ್ಟು ನಿವೇಶನಗಳನ್ನು, ಅಂದ್ರೆ ಆ ಲೇಔಟ್ ಮಾಡುವಂತ ಸಂದರ್ಭಗಳಲ್ಲಿ ನಿವೇಶನಗಳನ್ನ ಮಾಡಿರ್ತಾರಲ್ಲ, ಜೊತೆ ಹಣವನ್ನಾದರೂ ಕೊಡಬಹುದು ಅಥವಾ ನಿವೇಶನವನ್ನಾದರೂ ಕೊಡಬಹುದು, ಆ ರೀತಿಯಾದಂಥ ಒಂದು ಒಪ್ಪಂದವಾಗಿರುತ್ತೆ. ಆದ್ರೆ ನೀಡಬೇಕಾದ ಅಭಿವೃದ್ಧಿಪಡಿಸಿದ ನಿವೇಶನಗಳ ಪ್ರಮಾಣ 60ರಿಂದ 40 ಅಥವಾ 50-50, ಅಂದ್ರೆ 50-50, 60-40 ಆ ಒಂದು ಅನುಪಾತದಲ್ಲಿ ಕೊಡಬೇಕಾಗುತ್ತೆ. ಇವೆರಡೂ ಅಲ್ಲದಿದ್ರೂ ಸಹ ವಶಪಡಿಸಿಕೊಂಡ ಭೂಮಿಯ ಮೌಲ್ಯದಷ್ಟೇ ಭೂಮಿಯನ್ನು ಇನ್ನೊಂದು ಕಡೆ ಗುರುತು ಮಾಡಿ ನೀಡುವುದು ಪ್ರಾಧಿಕಾರದ ಹೊಣೆಗಾರಿಕೆ ಆಗಿರುತ್ತೆ. ಈ ಒಂದು ಏನು ಮೂಡ ಹಗರಣದ ಹಿನ್ನೆಲೆಯನ್ನು ಹೇಳ್ತಾ ಇರೋದು, ಯಾಕೆ ಈ ರೀತಿಯಾದಂತಹ ಪ್ರಕರಣವನ್ನು ಎದುರಿಸ್ತಾ ಇದ್ರು ಸಿಎಂ ಸಿದ್ದರಾಮಯ್ಯ ಅವರು ಅನ್ನೋದು. ಆದ್ರೆ ಏನಾಗುತ್ತೆ, ಮೈಸೂರಿನಲ್ಲಿ ನಿರ್ಮಿಸಲ್ಪಟ್ಟ ಬಡಾವಣೆಗಳಲ್ಲಿ ಆ ಒಂದು ರೀತಿ ಯಾವುದೇ ಮಾನದಂಡವನ್ನು ಸಹ ಅನುಸರಿಸಿಲ್ಲ ಎಂಬುದು ಈಗ ದೊಡ್ಡ ಆರೋಪವಾಗಿ ಕೋರ್ಟ್ನ ಕಟಕಟೆಯಲ್ಲಿ ನಡೀತಾ ಇರುವಂಥದ್ದು. ಹಲವಾರು ಪ್ರಕರಣದಲ್ಲಿ ಭೂ ಮಾಲೀಕರಿಗೆ ಪರಿಹಾರವನ್ನೇ ಸಹ ನೀಡಿಲ್ಲ, 50% ನಿವೇಶನಗಳನ್ನು ಸಹ ನೀಡಿಲ್ಲ, ಬೇರೆಡೆ ಭೂಮಿಯನ್ನು ನಿಗದಿಯೂ ಸಹ ಪಡಿಸಿಲ್ಲ. ಅರ್ಜಿಗಳಲ್ಲಿನ ಹಿರಿತನ ಪರಿಗಣಿಸದೆ, ಅಂದ್ರೆ ಸೀನಿಯಾರಿಟಿ ಪರಿಗಣಿಸದೆ ಅಕ್ರಮವಾಗಿ ಸೈಟ್ಗಳನ್ನು ಹಂಚಿಕೆ ಮಾಡಲಾಗಿದೆ ಎಂಬ ಆರೋಪ ಕೇಳಿ ಬಂದಿದೆ. ಅಂದ್ರೆ ಇದು ಮುಖ್ಯವಾದಂತಹ ಇಲ್ಲಿ ನಡೆದಿರುವಂತಹ, ಅಂದ್ರೆ ಮೂಡದಲ್ಲಿ ನಡೆದಿರುವಂತಹ ಅವ್ಯವಹಾರದ ಒಂದು ಸಂಕ್ಷಿಪ್ತವಾದಂತಹ ಒಂದು ರ್ಯಾಪ್. ಬದಲಿ ನಿವೇಶನ ಮಂಜೂರಾತಿ ಮತ್ತೆ ತುಂಡು ಜಾಗ ಹಂಚಿಕೆ, ಭೂ ಪರಿಹಾರವಾಗಿ ಜಾಗಗಳನ್ನು ನೀಡಿರುವ ಬಗ್ಗೆ ವಿವರಣೆ ನೀಡದೆ ಹಲವಾರು ಲೋಪವನ್ನ ಎಸಗಲಾಗಿದೆ. ಜಿಲ್ಲಾಧಿಕಾರಿ ರಾಜೇಂದ್ರ ಅವರು 2023ರ ಫೆಬ್ರವರಿ 8ರಂದು ಸರ್ಕಾರಕ್ಕೆ ಬರೆದ ಮೊದಲ ಪತ್ರದಲ್ಲಿ ಈ ಒಂದು ಆರೋಪವನ್ನ ಮಾಡಿದ್ರು. ಇದರಲ್ಲಿ ಸಿಎಂ ಸಿದ್ದರಾಮಯ್ಯವರ ಆರೋಪ ಏನು ಅಂತ ಹೇಳೋದು ನೋಡೋದಾದ್ರೆ, ಇವರ ಹೆಸರು ಸಹ ಪ್ರಸ್ತಾಪ ಆಗಿತ್ತು. ಪತ್ನಿ ಪಾರ್ವತಿ ಅವರಿಗೆ ಹೆಚ್ಚಿನ ಮೌಲ್ಯ ಹೊಂದಿರುವ ಬಡಾವಣೆಯಲ್ಲಿ ಬದಲಿ ನಿವೇಶನ ನೀಡಲಾಗಿತ್ತು. ಇದರಲ್ಲಿ ಸಿದ್ದರಾಮಯ್ಯವರ ಪ್ರಭಾವ ಬೀರಿದ್ದಾರೆ ಎಂಬ ಆರೋಪ ಕೇಳಿ ಬಂದಿತ್ತು. ಆದ್ರೆ ಈ ಆರೋಪ ಆಗ್ಲೇ ಸಾಕಷ್ಟು ತಳ್ಳಿ ಹಾಕಿದ್ರು, ಕಾನೂನು ಮೊರೆನೂ ಹೋಗಿದ್ರು, ಅದಕ್ಕೆ FIR ಆಗಿತ್ತು. FIR ಆದ್ಮೇಲೆ ಅವರಿಗೆ ಕ್ಲೀನ್ ಚೀಟು ಸಹ ಸಿಕ್ತು.
ಕಾನೂನುಬದ್ಧವಾಗಿ ನಿವೇಶನ ಹಂಚಿಕೆಯಾಗಿದೆ ಎಂದು ಸಹ ಸಿಎಂ ಸಿದ್ದರಾಮಯ್ಯ ಅವರು ಸ್ಪಷ್ಟನೆಯನ್ನ ನೀಡಿದರು. ಅವ್ರು ಹೇಳ್ತಾರೆ, ನನ್ನ ಪತ್ನಿಗೆ ತವರು ಮನೆಯಿಂದ ಬಳುವಳಿಯಾಗಿ ಬಂದ ಕೆಸರೆ ಸಮೀಪದ 3 ಎಕರೆ 16 ಗುಂಟೆ ಜಾಗವನ್ನ, ಜಮೀನನ್ನು ಮೂಡಾ ಸೈಟ್ ಮಾಡಿ ಬೇರೆಯವರಿಗೆ ಹಂಚಿಕೆ ಮಾಡಿತ್ತು. ಅದಕ್ಕೆ ಪರ್ಯಾಯ ಜಮೀನು ನೀಡಿದ್ದು ಕೂಡ ಬಿಜೆಪಿ ಸರ್ಕಾರದ ಕಾಲದಲ್ಲಿ. ನಾನು ಕೊಟ್ಟೆ ಅಂದ್ರೆ ನಮ್ಮ ಕಾಲದಲ್ಲಿ ಮಾಡಲಿಲ್ಲ, ಬಿಜೆಪಿ ಸರ್ಕಾರದ ಕಾಲದಲ್ಲೇ ಮಾಡಿದ್ರು. ನಾನು ಅಧಿಕಾರದಲ್ಲಿದ್ದಾಗ ಜಮೀನು ತೆಗೆದುಕೊಳ್ಳಲು ಹೋಗಿರ್ಲಿಲ್ಲ. ಇಂದಿನ ಬಿಜೆಪಿ ಸರ್ಕಾರವೇ 50-50 ನಿಯಮ ರೂಪಿಸಿ ಕೊಟ್ಟಿತ್ತು. ಕಾನೂನುಬದ್ಧವಾಗಿ ಪರ್ಯಾಯ ನಿವೇಶನ ಮಾಡಿದ್ದಾರೆ, ಇದ್ರಲ್ಲಿ ನನ್ನ ತಪ್ಪೇನಿದೆ ಅಂತ ಸಹ ವಾದವನ್ನ ಮಾಡಿದ್ರು. ಈಗ ಆ ಒಂದು ವಾದ ಜೊತೆಗೆ ಪ್ರತಿವಾದ ಇವೆಲ್ಲವೂ ಸಹ ಕೋರ್ಟ್ನ ಅಂಗಳಕ್ಕೆ ತಲುಪಿದೆ. ಈಗ ಅವರು ಕ್ಲೀನ್ ಚೀಟ್ ಇಂದ ಆರೋಪ ಮುಕ್ತರಾಗಿರ್ಬೋದು, ಆದ್ರೆ ಮತ್ತೆ ಸ್ನೇಹಮಯಿ ಕೃಷ್ಣ ಅವರು ಅವರನ್ನ ಕೆಣಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರಿಗೆ ಈ ಮುಂಚೆನೆ ಹೇಳಿದ್ರು ಸ್ನೇಹಮಯಿ ಕೃಷ್ಣ ಅವರು, ನಾನು ಈ ಒಂದು ಪ್ರಕರಣವನ್ನ ಇಷ್ಟಕ್ಕೆ ಬಿಡಲ್ಲ, ಕಾನೂನು ಹೋರಾಟವನ್ನ ಮುಂದುವರಿಸ್ತೀನಿ, ನನಗೆ ನಾನೇ ಖುದ್ದು ವಾದವನ್ನ ಮಾಡ್ತೀನಿ ಅನ್ನೋ ಒಂದು ಅಂಶವನ್ನು ಸಹ ಹೇಳಿದ್ರು. ಅದಕ್ಕೆ ಪೂರಕವಾಗಿ ನಾಳೆ ವಾದ ಮತ್ತೆ ಪ್ರತಿವಾದ ವಿಚಾರಣೆ ನಡೆಯಲಿದೆ.